ಆತ್ಮೀಯರೇ, ರಾಜ್ಯ ಪಠ್ಯಕ್ರಮದ ಸರ್ಕಾರಿ, ಅನುದಾನಿತ, ಅನುದಾನರಹಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳವರು 2024-25ನೇ ಈ ಒಂದು ಶೈಕ್ಷಣಿಕ ವರ್ಷಕ್ಕೆ ವಾರ್ಷಿಕ ಶೈಕ್ಷಣಿಕ ಚಟುವಟಿಕೆಗಳ ಕ್ರಿಯಾಯೋಜನೆ, ಆ್ಯಕ್ಷನ್ ಪ್ಲ್ಯಾನ್ ಅಥವಾ ಗೈಡ್ಲೈನ್ಸ್, ಮಾರ್ಗಸೂಚಿಗಳನ್ನು ಅನುಷ್ಠಾನಗೊಳಿಸುವುದಕ್ಕೆ ಸಂಬಂಧಿಸಿದಂತೆ ರಾಜ್ಯ ಆಯುಕ್ತರ ಕಚೇರಿ, ಶಿಕ್ಷಣ ಇಲಾಖೆ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಇವರು 28 ಮಾರ್ಚ್ 2024ರಂದು ಹೊರಡಿಸಿರುವ ಸುತ್ತೋಲೆಯಲ್ಲಿನ ಮಾರ್ಗಸೂಚಿಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. 2024-25ನೇ ಸಾಲಿನ ರಾಜ್ಯ ಪಠ್ಯಕ್ರಮದ ಪ್ರಾಥಮಿಕ ಪ್ರೌಢಶಾಲೆಗಳ ವಾರ್ಷಿಕ ಶೈಕ್ಷಣಿಕ ಚಟುವಟಿಕೆಗಳ ಒಂದು ಕ್ರಿಯಾ ಯೋಜನೆಗಳು ಅಥವಾ ಮಾರ್ಗಸೂಚಿಗಳು ಈ ರೀತಿಯಾಗಿ ಇರುತ್ತವೆ. 2024-25 ಸಾಲಿನಲ್ಲಿ ರಾಜ್ಯಾದ್ಯಂತ ಎಲ್ಲ ಶಾಲೆಗಳಲ್ಲಿ ಶೈಕ್ಷಣಿಕ ಚಟುವಟಿಕೆಗಳು ಏಕರೂಪದಲ್ಲಿ ಅನುಷ್ಠಾನ ಮಾಡುವುದರ ಸಲುವಾಗಿ ಮಾಹೆವಾರು ಪ್ರತಿ ತಿಂಗಳು ಪಾಠ ಹಂಚಿಕೆ, ಪಠ್ಯೇತರ ಚಟುವಟಿಕೆಗಳು, ಫಲಿತಾಂಶ ಹೆಚ್ಚಿಸುವ ಚಟುವಟಿಕೆಗಳು, ಸಂಭ್ರಮ ಶನಿವಾರ, CC ಚಟುವಟಿಕೆಗಳು ಇವೆಲ್ಲವುಗಳಿಗೆ ಮಾರ್ಗಸೂಚಿಯನ್ನು ಸಿದ್ಧಪಡಿಸಲಾಗಿದೆ. ಮಾರ್ಗಸೂಚಿ ಅನ್ವಯ ಶಾಲಾ ಪ್ರಾರಂಭೋತ್ಸವ ಮೇ 29, 2024. ಮೇ 29, 2024ಕ್ಕೆ ಶಾಲೆಗಳು ಪುನರಾರಂಭವಾಗುತ್ತವೆ. 2024-25ನೇ ಸಾಲಿನಲ್ಲಿ ಶಾಲಾ ಕರ್ತವ್ಯ ದಿನಗಳನ್ನು ನೋಡಿದಾಗ ದಿನಾಂಕ 29 ಮೇ 2024ರಿಂದ ದಿನಾಂಕ 2 ಅಕ್ಟೋಬರ್ 2024ರವರೆಗೆ ಮೊದಲನೇ ಸೆಮಿಸ್ಟರ್ ಅವಧಿ ಇರುತ್ತದೆ ಮತ್ತು ದಿನಾಂಕ 21 ಅಕ್ಟೋಬರ್ 2024ರಿಂದ ದಿನಾಂಕ 10 ಏಪ್ರಿಲ್ 2025ರವರೆಗೆ ಎರಡನೇ ಸೆಮಿಸ್ಟರ್ ಅವಧಿಯನ್ನು ನೋಡಬಹುದಾಗಿದೆ. 2024-25ನೇ ಸಾಲಿನ ರಜಾ ದಿನಗಳನ್ನು ನೋಡಲಾಗಿ ದಸರಾ ರಜೆ ದಿನಾಂಕ 3 ಅಕ್ಟೋಬರ್ 2024ರಿಂದ 20 ಅಕ್ಟೋಬರ್ 2024ರವರೆಗೆ ಇರುತ್ತದೆ. ಬೇಸಿಗೆ ರಜೆ ದಿನಾಂಕ 11 ಏಪ್ರಿಲ್ 2025ರಿಂದ ದಿನಾಂಕ 28 ಮೇ 2025ರವರೆಗೆ ಇರುತ್ತದೆ. 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ ಶಾಲಾ ಕರ್ತವ್ಯದ ದಿನಗಳು ಮತ್ತು ರಜಾ ದಿನಗಳನ್ನು ನೋಡಿದಾಗ ಮೇ ತಿಂಗಳಿನಲ್ಲಿ ಲಭ್ಯವಿರತಕ್ಕಂಥ 31 ದಿನಗಳಲ್ಲಿ ಒಟ್ಟು 28 ರಜಾ ದಿನಗಳು ಬರುತ್ತವೆ, 3 ಕರ್ತವ್ಯ ದಿನಗಳು ಇರುತ್ತವೆ. ಅದೇ ರೀತಿ ಜೂನ್ ತಿಂಗಳಲ್ಲಿ 30 ಲಭ್ಯ ದಿನಗಳಲ್ಲಿ ಒಟ್ಟು 6 ರಜಾ ದಿನಗಳಿದ್ದು 24 ಕರ್ತವ್ಯ ದಿನಗಳು ಇರುತ್ತವೆ. ಮತ್ತು ಜುಲೈ 24 31 ಲಭ್ಯ ದಿನಗಳಲ್ಲಿ 5 ರಜಾ ದಿನಗಳಿದ್ದು 26 ವರ್ಕಿಂಗ್ ಡೇಸ್ ಬರುತ್ತವೆ. ಆಗಸ್ಟ್ ತಿಂಗಳಿನ 31 ದಿನಗಳಲ್ಲಿ 5 ರಜಾ ದಿನಗಳನ್ನು ಹೊರತುಪಡಿಸಿ 26 ವರ್ಕಿಂಗ್ ಡೇಸ್ ಬರುತ್ತವೆ. ಸೆಪ್ಟೆಂಬರ್ನ 30 ದಿನಗಳಲ್ಲಿ 7 ಹಾಲಿಡೇಸ್ ಮೈನಸ್ ಮಾಡಿದಾಗ 23 ವರ್ಕಿಂಗ್ ಡೇಸ್ ಸಿಗುತ್ತವೆ. ಅಕ್ಟೋಬರ್ನ ಒಟ್ಟು 31 ದಿನಗಳಲ್ಲಿ 20 ರಜಾ ದಿನಗಳನ್ನು ಮೈನಸ್ ಮಾಡಿದಾಗ 11 ಕರ್ತವ್ಯದ ದಿನಗಳು ಸಿಗುತ್ತವೆ. ಮತ್ತು ನವೆಂಬರ್ ತಿಂಗಳಿನ ಒಟ್ಟು 30 ದಿನಗಳಲ್ಲಿ 7 ದಿನ ರಜಾ ದಿನ ಮೈನಸ್ ಮಾಡಿದಾಗ 23 ದಿನಗಳು ಕೆಲಸದ ದಿನಗಳು ದೊರೆಯುತ್ತವೆ. ಡಿಸೆಂಬರ್ ತಿಂಗಳಿನ ಒಟ್ಟು 31 ದಿನಗಳಲ್ಲಿ 6 ಹಾಲಿಡೇಸ್, 25 ವರ್ಕಿಂಗ್ ಡೇಸ್ ಇರುತ್ತವೆ. ಜನವರಿ 25 ಈ ತಿಂಗಳಿನಲ್ಲಿ 31 ದಿನಗಳು ಲಭ್ಯವಿವೆ, 5 ಹಾಲಿಡೇಸ್, 26 ವರ್ಕಿಂಗ್ ಡೇಸ್. ಫೆಬ್ರವರಿ 2025 28 ಲಭ್ಯ ದಿನಗಳು, 5 ರಜಾ ದಿನಗಳು ಮತ್ತು ಕರ್ತವ್ಯದ ದಿನಗಳು 23. ಮಾರ್ಚ್ 2025 31 ಲಭ್ಯ ದಿನ ಇದ್ದು 6 ರಜಾ ದಿನ ಇವೆ, 25 ವರ್ಕಿಂಗ್ ಡೇಸ್ ಇರುತ್ತವೆ. ಏಪ್ರಿಲ್ 2025ರಲ್ಲಿ 30 ದಿನ ಲಭ್ಯ ಇವೆ ಮತ್ತು 21 ರಜಾ ದಿನಗಳಿವೆ, 9 ವರ್ಕಿಂಗ್ ಡೇಸ್ ಇದ್ದು ಒಟ್ಟು 365 ದಿನಗಳಲ್ಲಿ 121 ರಜಾ ದಿನಗಳಿದ್ದು 244 ಶಾಲಾ ಕರ್ತವ್ಯದ ದಿನಗಳು ಆಗಿರುತ್ತವೆ. ಒಟ್ಟು ಶಾಲಾ ಕರ್ತವ್ಯ ದಿನಗಳ ಲೆಕ್ಕಾಚಾರವನ್ನು ನೋಡಿದಾಗ 244 ದಿನಗಳು ಲಭ್ಯವಿವೆ ಕರ್ತವ್ಯದ ದಿನಗಳು ಮತ್ತು ಇದರಲ್ಲಿ ಪರೀಕ್ಷೆಗಳು ಮತ್ತು ಮೌಲ್ಯಾಂಕನಕ್ಕಾಗಿ ನಡೆದ ದಿನಗಳು 26, ಇವುಗಳನ್ನು ಕೂಡ ಶಾಲಾ ಕರ್ತವ್ಯದ ದಿನಗಳೆಂದು ಪರಿಗಣಿಸಲಾಗಿದೆ. ಜೊತೆಗೆ ಪಠ್ಯೇತರ ಚಟುವಟಿಕೆಗಳು, ಪಠ್ಯ ಚಟುವಟಿಕೆಗಳ ಅಥವಾ ಸ್ಪರ್ಧೆಗಳ ನಿರ್ವಹಣಾ ಕಾರ್ಯಕ್ಕಾಗಿ 24 ದಿನಗಳನ್ನು ಕೂಡ ಶಾಲಾ ಕರ್ತವ್ಯದ ದಿನಗಳನ್ನಾಗಿ ಪರಿಗಣಿಸಲಾಗಿದೆ. ಮೌಲ್ಯಮಾಪನ ಮತ್ತು ಫಲಿತಾಂಶ ವಿಶ್ಲೇಷಣಾ ಕಾರ್ಯಕ್ಕಾಗಿ ತೆಗೆದುಕೊಳ್ಳುವ 10 ದಿನಗಳನ್ನು ಕೂಡ ಶಾಲಾ ಕರ್ತವ್ಯ ದಿನಗಳೆಂದು ಲೆಕ್ಕಾಚಾರ ಮಾಡಲಾಗಿದೆ. ಇದರಲ್ಲಿ 4 ಸ್ಥಳೀಯ ಶಾಲಾ ಸ್ಥಳೀಯ ರಜೆಗಳು ಸೇರಿಕೊಂಡಿವೆ ಮತ್ತು ಬೋಧನಾ ಕಲಿಕಾ ಪ್ರಕ್ರಿಯೆಗೆ ಉಳಿಯುವ ಒಟ್ಟು ಕರ್ತವ್ಯದ ದಿನಗಳು 180 ದಿನಗಳು. 2024-25ನೇ ಸಾಲಿನ ವಾರ್ಷಿಕ ಶೈಕ್ಷಣಿಕ ಚಟುವಟಿಕೆಗಳ ಕ್ರಿಯಾ ಯೋಜನೆಯಲ್ಲಿ ತಿಳಿಸಿರುವಂತಹ ವಿಶೇಷ ಸೂಚನೆಗಳು. 2023-24ನೇ ಸಾಲಿನ ಮುಕ್ತಾಯ ಹಂತದಲ್ಲಿ ಏನೆಲ್ಲ ಕೆಲಸಗಳನ್ನು ಮಾಡಬೇಕಾಗಿದೆ? ಮೊದಲಿಗೆ ಲೋಕಲ್ ಹಾಲಿಡೇಸ್ ಈ ಒಂದು ಪಟ್ಟಿಗೆ BEO ಸಾಹೇಬರ ಅನುಮೋದನೆಯನ್ನು ಪಡೆದುಕೊಂಡಿರಬೇಕು. 25 ಏಪ್ರಿಲ್ 2024ರ ಒಳಗಾಗಿ 1ರಿಂದ 9ನೇ ತರಗತಿಯವರೆಗಿನ SATS CC ಗ್ರೇಡ್ಗಳನ್ನು ಹಿಂದೀಕರಿಸಬೇಕು.
2024-25ನೇ ಸಾಲಿಗೆ ಉಚಿತ ಸಮವಸ್ತ್ರ ಮತ್ತು ಪಠ್ಯಪುಸ್ತಕ ಈಗಾಗಲೇ ಸರಬರಾಜು ಆಗುತ್ತಿವೆ. ಶಾಲಾ ಪ್ರಾರಂಭೋತ್ಸವಕ್ಕೂ ಮುಂಚೆ ಎಲ್ಲ ಮಕ್ಕಳಿಗೆ ಪಠ್ಯಪುಸ್ತಕ, ಸಮವಸ್ತ್ರ ನೀಡುವ ವ್ಯವಸ್ಥೆ ಮಾಡುವುದು ಮತ್ತು ಸಾರ್ವತ್ರಿಕ ಚುನಾವಣೆ ಮತಗಟ್ಟೆಗಳಿರುವ ಶಾಲೆಗಳ ಹೆಡ್ಮಾಸ್ಟರು ಲೋಕಸಭಾ ಚುನಾವಣಾ ಕಾರ್ಯಗಳಿಗೆ ಸಹಕಾರವನ್ನು ನೀಡುವುದು. ಬೇಸಿಗೆ ರಜೆಯಲ್ಲಿ ಶಾಲಾ ದಾಸ್ತಾನು, ಶಾಲಾ ದಾಖಲೆಗಳು, ಅಕ್ಷರ ದಾಸೋಹದ ಸಾಮಗ್ರಿಗಳನ್ನು ಸುರಕ್ಷಿತವಾಗಿ ಇಡುವುದು. ಕ್ರಿಯಾಯೋಜನೆ ಸುತ್ತೋಲೆಯಲ್ಲಿ 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ ನಿರ್ವಹಿಸಬೇಕಾದ ಅಂಶಗಳನ್ನು ನೋಡಲಾಗಿ 31 ಮೇ 2024ರಿಂದ 30 ಜೂನ್ 2024ರವರೆಗೆ ದಾಖಲಾತಿ ಆಂದೋಲನವನ್ನು ನಡೆಸುವುದು. ನಿರಂತರ ಗೈರು ಹಾಜರಾಗುವ ಮಕ್ಕಳ ಕಡ್ಡಾಯ ಹಾಜರಾತಿಗೆ ಕ್ರಮ ತೆಗೆದುಕೊಳ್ಳುವುದು. ಕ್ರಿಸ್ಮಸ್ ರಜೆ ಪಡೆಯಲಿಚ್ಛಿಸುವ ಶೈಕ್ಷಣಿಕ ಸಂಸ್ಥೆಗಳು ಅಕ್ಟೋಬರ್ ಮಾಹೆಯಲ್ಲಿ ಸದರಿ ರಜಾದಿನದ ಅವಧಿಗಳನ್ನು ಕರ್ತವ್ಯದ ದಿನಗಳಾಗಿ ಸರಿದೂಗಿಸಿಕೊಳ್ಳಬೇಕು. ಸಿಆರ್ಪಿಗಳ ಹಂತದಿಂದ ರಾಜ್ಯ ಹಂತದವರೆಗೆ ಎಲ್ಲ ಅಧಿಕಾರಿಗಳು ಉಸ್ತುವಾರಿ ಕ್ರಿಯಾಯೋಜನೆಯನ್ನು ರೂಪಿಸಿಕೊಂಡು ಎಲ್ಲ ಶಾಲೆಗಳಿಗೆ ಮಿಂಚಿನ ಸಂಚಾರ ಕೈಗೊಳ್ಳುವುದು. ರಾಷ್ಟ್ರೀಯ ಹಬ್ಬ, ನಾಡಹಬ್ಬ, ಇತರೆ ಪ್ರಮುಖ ಜಯಂತಿಗಳನ್ನು ಕಡ್ಡಾಯವಾಗಿ ಗೌರವಪೂರ್ವಕವಾಗಿ ಶಾಲೆಗಳಲ್ಲಿ ಆಚರಿಸುವುದು. ಮಳೆ, ಮುಷ್ಕರ ಇನ್ನಿತರ ಅನಿರೀಕ್ಷಿತ ಕಾರಣಗಳಿಂದಾಗಿ ಶಾಲೆಗೆ ರಜೆ ಘೋಷಣೆಯಾದರೆ ಸದರಿ ಶಾಲಾ ಕರ್ತವ್ಯದ ದಿನಗಳನ್ನು ಮುಂದಿನ ರಜಾ ದಿನಗಳಲ್ಲಿ ಪೂರ್ಣ ದಿನದವರೆಗೆ ಶಾಲೆ ನಡೆಸಿ ಸರಿದೂಗಿಸಿಕೊಳ್ಳಬಹುದು. ಪರೀಕ್ಷಾ ದಿನಗಳು, ಮೌಲ್ಯಾಂಕನದ ದಿನಗಳು, ಪೂರಕ ಶೈಕ್ಷಣಿಕ ಚಟುವಟಿಕೆಗಳನ್ನು ನಡೆಸುವ ದಿನಗಳು ಇವುಗಳನ್ನು ಕೂಡ ಶಾಲಾ ಕರ್ತವ್ಯದ ದಿನಗಳೆಂದು ಪರಿಗಣಿಸಲಾಗುವುದು. 6 ಪರೀಕ್ಷೆಗಳು ಎಂದರೆ FA1, FA2, FA3, FA4 ಮತ್ತು SA1, SA2 ಗಳಿಗೆ ನಿಗದಿಪಡಿಸಿದ ಪಠ್ಯವಸ್ತುಗಳಿಗೆ ಅನುಗುಣವಾಗಿ ಕಾರ್ಯನಿರ್ವಹಿಸುವುದು. ಪ್ರತಿಯೊಂದು ಶಾಲೆಯಲ್ಲಿ 2024-25ನೇ ಸಾಲಿನ ಶಾಲಾ ವಾರ್ಷಿಕ ಕ್ರಿಯಾ ಯೋಜನೆಯನ್ನು ರೂಪಿಸಿಕೊಂಡು ಅದರಂತೆ ಅನುಪಾಲನೆಯನ್ನು ಮಾಡುವುದು ಕಡ್ಡಾಯವಾಗಿರುತ್ತದೆ. ಸೊ ಹೀಗೆ 2024-25ನೇ ಸಾಲಿಗೆ ರಾಜ್ಯ ಪಠ್ಯಕ್ರಮದ ಸರ್ಕಾರಿ, ಅನುದಾನಿತ, ಅನುದಾನರಹಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳು ವಾರ್ಷಿಕ ಶೈಕ್ಷಣಿಕ ಚಟುವಟಿಕೆಗಳ ಕ್ರಿಯಾಯೋಜನೆ ಅಥವಾ ಮಾರ್ಗಸೂಚಿಯನ್ನು ಅನುಷ್ಠಾನಗೊಳಿಸುವುದಕ್ಕೆ ಸಂಬಂಧಿಸಿದ ಸುತ್ತೋಲೆಯ ಸಂಪೂರ್ಣ ವಿವರವನ್ನು ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.